ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಸ್ಟಿಚಿಂಗ್ ಮಾಡ್ತಾ ಇರ್ತೀರ, ಹಾಗೆ ಕಸ್ಟಮರ್ ಯಾವ ಥರ ಇರ್ತಾರೆ, ಅವರು ಕೂಡ ಟೇಲರ್ ಇದ್ದರೂ ಕೂಡ ಯಾವ ರೀತಿ ಮೋಸ ಮಾಡ್ತಾರೆ. ಹಾಗೆ ಒಂದು ಇವಾಗ ಹೊಸ ಸುದ್ದಿನೂ ಹೇಳಬೇಕು ನಾನು ನಿಮಗೆ. ವಿಡಿಯೋ ಪೂರ್ಣವಾಗಿ ನೋಡಿ, ಹಾಗೆ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಜನ ಹೆಂಗಿರ್ತಾರೆ, ಎಷ್ಟೊಂದು ನಾಲಾಯಕ್ ಇರ್ತಾರೆ, ಎಲ್ಲನೂ ನಾನು ನಿಮಗೆ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಇವಾಗ ತುಂಬ ಇವಾಗ ನಮ್ಮ ನಮ್ಮ ಇಲ್ಲಿ ಈ ಕಡೆ ಬರುವಂಥ ಕಸ್ಟಮರ್ ಯಾರೂ ಆ ಥರ ಇರಲಿಲ್ಲ. ಸೊ ಅವರು ಟೇಲರ್ ಅದಾರ, ಟೇಲರ್ ಇದ್ದರೂ ಕೂಡ ಒಂದು ವರ್ಷ ಆಯಿತು ಅವರು ಒಂದು ಅಂದ್ರೆ ನಾ ಮಿಷನ್ ತೊಗೊಂಡು ಕೂಡಲೇ ಒಂದು ವರ್ಕ್ ಹಾಕಕ್ಕೆ ಕೊಟ್ಟಿದ್ರು ಅವರು ಎರಡು ಬ್ಲೌಸ್. ಅವ್ರು ಅರ್ಜೆಂಟ್ ಅನ್ನೋಣ ಬೇರೆದವ್ರದ್ದು ಬಿಟ್ಟು ನೈಟೆಲ್ಲ ಹಾಕಿ ಅವ್ರು ಬೆಳಗ್ಗೆ ಮಾರ್ನಿಂಗ್ ನಾ ಬಸ್ಸಿಗೆ ಇಟ್ಟಿದ್ದೆ. ಅವರು ಟೇಲರ್ ಅದಾರ ನೋಡಿರಿ, ಹೆಂಗೆ ಮೋಸ ಮಾಡ್ಯಾರ. ಹಾಗೆ ಸಿಹಿ ಸುದ್ದಿ ಏನಪ್ಪ ಅಂತಂದ್ರೆ, ಇಷ್ಟೆಲ್ಲ ರೂಮ್ ಅದು ಹಿಡಿತಾ ಇಲ್ಲ, ಯಾಕಂದ್ರೆ ತುಂಬ ಕಸ್ಟಮರ್ ಬರ್ತಾ ಇದ್ದಾರೆ. ಹಾಗೆ ನಾನು ಈಗ ಇನ್ನೊಂದು ಅಂದರೆ ಇವಾಗ ಡ್ರೆಸ್ ಕೂಡ ಬಾಡಿಗೆ ಕೊಡ್ತಾ ಇದ್ದೀನಲ್ಲ, ಹಾಗೆ ಇದು ಡ್ರೆಸ್ ಕೂಡ ಬಾಡಿಗೆ ಕೊಡ್ತಾ ಇದ್ದೀನಿ. ಎಲ್ಲ ಕೂಡ ದೊಡ್ಡ ಶಾಪ್ ತೆಗಿಬೇಕಂತ ಅಂದ್ಕೊಂಡು ದೊಡ್ಡ ಶಾಪನ್ನು ನೋಡಿದ್ದೀನಿ. ಹಾಗೆ ಓಪ್ನಿಂಗ್ ಯಾವಾಗ ಎಲ್ಲನೂ ನಾನು ನಿಮ್ಗೆ ಡೀಟೇಲಾಗಿ ಹೇಳ್ತೀನಿ. ಹಾಗೆ ಶಾಪ್ ಸಿಕ್ಕಿದೆ ಎಲ್ಲಿ ಏನು ಎಲ್ಲನೂ ನಾನು ನಿಮ್ಗೆ ವಿವರವಾಗಿ ಹೇಳ್ತೀನಿ. ಹಾಗೆ ಈ ಥರ ತುಂಬ ಇವಾಗ ಇದು ಇಷ್ಟೆಲ್ಲ ಇಟ್ಟರೂ ಕೂಡ ನನಗೆ ಜಾಗ ಸಾಲ್ತಾ ಇಲ್ಲ, ಯಾಕಂದ್ರೆ ಎಲ್ಲ ಕಡೆ ಇಟ್ಟಿದ್ದೀನಿ ನೋಡಿರಿ. ಇವಾಗ ಕಟ್ ಮಾಡಿ ಕೆಳಗೆ ಇಟ್ಟಿದ್ದೀನಿ, ಮ್ಯಾಲೆ ಇಟ್ಟಿದ್ದೀನಿ, ಈ ರೀತಿ ಎಲ್ಲ ಕಡೆ ಹಾಕಿದರೂ ಕೂಡ ಎಲ್ಲೂ ಏನೂ ಸಿಗ್ ಇದಾಗ್ತಾ ಇಲ್ಲ. ಬಾಡಿಗೆ ಕೊಡುವಂಥ ಡ್ರೆಸ್ ಕೂಡ ಇವನ್ನೆಲ್ಲ ತೆಗೆದ್ಬಿಟ್ಟು, ಯಾಕಂದ್ರೆ ತುಂಬಾ ಹೆಂಗರ್ಗೆ ಹಾಕೋಣ ಹೆಂಗರ್ ಜೋತ್ ಬೀಳಾಕೈತು, ಅದು ತುಂಬಾ ಭಾರ ಆಯಿತು. ಅದಕ್ಕೆ ಒಂದು ಸ್ವಲ್ಪ ಎಲ್ಲ ಬಟ್ಟೆಗಳು ತೆಗೆದಿಟ್ಟಿದ್ದೀನಿ. ಈ ರೀತಿ ನೋಡಿರಿ, ಕಟಿಂಗ್ ಮಾಡೋ ಟೇಬಲ್ ಕೂಡ ಕ್ಲೀನಾಗಿಲ್ಲ. ಹಾಗೆ ಈ ಥರ ಎಲ್ಲ ಬಟ್ಟೆಗಳು ಕೂಡ ಭಾಳ ಜಾಸ್ತಿ ಬಂದವ. ಹಾಗೆ ದಿ ಮತ್ತು ಇವಾಗ ಯುಗಾದಿಗೆ ಹೊಸ ಹೊಸ ಡಿಸೈನ್ ಕೂಡ ಸ್ಟಿಚ್ ಮಾಡಿದ್ದೀನಿ. ಇಲ್ಲಿ ಎಲ್ಲನೂ ಫುಲ್ ಆಗಿದೆ ಇದು ಮೂರು. ಮತ್ತು ಆಮೇಲೆ ಇಲ್ಲಿ ಕೆಳಗಡೆ ಇಟ್ಟಿದ್ದೀನಿ, ಜಾಗ ಸಾಲ್ತಾ ಇಲ್ಲ. ಆಮೇಲೆ ಕುಂದ್ರಲಿಕ್ಕೆ ಎರಡು ಇದನ್ನು ಇಟ್ಟರು ಕೂಡ ಸಾಲ್ತಾ ಇಲ್ಲ. ಇದು ಇದ್ರದ್ದೇ ನಾನು blousedesigne ಹಾಕ್ತಾಯಿದ್ದೀನಿ, ಹೊಸ ಡಿಸೈನ್ ಹಾಕ್ತಾಯಿದ್ದೀನಿ. ಹಾಗೆ ನೋಡ್ಕೊಳ್ಳಿ, ಇವೆಲ್ಲನೂ ಬ್ಲೌಸುಗಳು ಜಾಗ ಸಾಲ್ತಾ ಇಲ್ಲ. ಹಾಗೆ ಮತ್ತು ಬ್ಯೂಟಿಷನ್ನು ಕೂಡ ನನಗೆ ಒಂದೇ ಕಡೆ ಆಗತ್ತಲ್ಲ ಎಲ್ಲನೂ. ಅಂದರೆ ಇವಾಗ ಸಲೂನ್ ತೆಗಿಲಿಕ್ಕೇನು ಸ್ವಲ್ಪ ಅನುಕೂಲ ಆಗುತ್ತೆ, ಅದಕ್ಕೆ ದೊಡ್ಡ ಶಾಪನ್ನು ತೆಗಿತಾ ಇದ್ದೀನಿ. ಹಾಗೆ ರೆಂಟಿಗೂ ಡ್ರೆಸ್ ಸ್ಟಿಚ್ ಮಾಡಿದ್ದೀನಲ್ಲ, ಅವನು ಎಲ್ಲ ಕೂಡ ಇದು ಮಾಡಿದ್ದೀನಿ. ಹೊಸ ಡಿಸೈನ್ ನೋಡಿರಿ ಇದು. ಈ ರೀತಿ ಅಂದರೆ ಇಲ್ಲಿಷ್ಟೇ ನಾವು ಬಟ್ಟೆ ಹಾಕಬೇಕಾಗಿತ್ತು, ಇರಲಿ ಇದೊಂದು ನೋಡೋಣ ಡಿಸೈನ್ ಅಂತ ಇಲ್ಲಿ ತನಕ ತೊಗೊಂಡಿದ್ದೀನಿ. ಇನ್ನೂ ಒಂದು ಕಸ್ಟಮರ್ ಕೊಟ್ಟಾರಲ್ಲ, ಇದು ಬೇರೆದವ್ರ ಕಸ್ಟಮರ್ದು. ಇನ್ನೊಂದು ಕಸ್ಟಮರ್ದು ನಾನು ಇಲ್ಲಷ್ಟೇ ಬಟ್ಟೆ ಕೊಟ್ಟು ಈ ಥರ ಕ್ರಾಸಾಗಿ ಬಟ್ಟೆ ಕೊಟ್ಟು ಇಲ್ಲಿಂದ ಏನಿದೆ ಇಲ್ಲಿ ಪ್ಲೇನ್ ಬರುವಂಗನ ಮಾಡಿ ಇದು ವರ್ಕ್ ಹಾಕ್ತೀನಿ. ಸ್ಲೀವು ತುಂಬಾ ಚೆನ್ನಾಗಿ ಬಂದಿದೆ ನೋಡಿರಿ, ಬ್ಯಾಕ್ ಫ್ರಂಟ್ ತುಂಬಾ ಚೆನ್ನಾಗಿ ಬಂದಿದೆ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕೂಡ ಟೈಟಾಗಿಬಿಟ್ಟಿದೆ, ಎಲ್ಲೂ ಇನ್ನೂ ಜಾಗನೂ ಇಲ್ಲ.
ಪಾರ್ಲರ್ ಕೂಡ ತೋರಿಸ್ತೀನಿ ನಾನು ನಿಮಗೆ. ಎಂಬ್ರಾಯ್ಡ್ರಿ ಮಿಷನ್ ಇಲ್ಲೇ ಇರೋದು ನಂದು, ಮಿಷನ್ ಒಯ್ತಾ ಇಲ್ಲ ನಾನು ಶಾಪಲ್ಲಿ. ಅಂದರೆ ಇದು ಡೈಲಿ ಇಲ್ಲೇ ಹಾಕಲಿಕ್ಕೆ ಇದು ಮಾಡ್ತೀನಿ. ಬೆಳಗ್ಗೆ ಜಾಗ ಅಂದ್ರೆ ಭಾಳ ಉಳೀತಪ್ಪ ಅಂತಂದ್ರೆ ಒಯ್ತೀನಿ, ಇಲ್ಲ ಅಂದರೆ ಇಲ್ಲ. ಈ ಥರ ಎಲ್ಲ ಇದು ಮಾಡಿಕೊಂಡು ಪಾರ್ಲರ್ದು ತೋರಿಸ್ತೀನಿ ನಾನು ನಿಮಗೆ ಯಾವ ಥರ ಆಗ್ತಾಯಿದೆ ಅಂಥೇಳಿ. ಇಲ್ಲಿ ಮುಂದೆ ಜ ಹಾಕ್ಕೊಂಡು ಮಾಡ್ಬೇಕು ಅಂದ್ಕೊಂಡೆ, ಅಷ್ಟೊಂದು ಯಾಕೋ ಸರಿ ಅನಿಸ್ತಾ ಇಲ್ಲ. ಯಾಕಂದ್ರೆ ಮೂರನೇ ಫ್ಲೋರ್ ಹತ್ತಿ ಬರೋದು ತುಂಬಾ ಕಷ್ಟ ಕಸ್ಟಮರಿಗೂ ಕೂಡ. ಆ ಪಾರ್ಲರ್ದೆಲ್ಲನೂ ಇಲ್ಲಿ ಮಾಡ್ಕೊಂಡಿದ್ದೆ ನೋಡಿರಿ. ಇಲ್ಲಿ ಇದು ಇಡ್ತೀನಿ, ಅಲ್ಲೂ ಇಡ್ತೀನಿ. ಯಾಕಂತಂದ್ರೆ ಇವಾಗ ಇಲ್ಲೂ ಡ್ರೆಸ್, ಇವಾಗ ಡ್ರೆಸ್ ನೋಡಿರಿ ಎಲ್ಲ ಬಾಡಿಗೆ ಕೊಡುವಂಥ ಡ್ರೆಸ್ಗಳು ಈ ಥರ ಬ್ಯಾಗ್ ಒಳಗೆ ಹಾಕಿಟ್ಟಿದ್ದೀನಿ, ಜಾಗ ಇಲ್ಲ ನಾನು. ಸೊ ಈ ಥರ ಎಲ್ಲನೂ ನಾನು ಮಾಡ್ಕೊಂಡಿದ್ದೀನಿ ನೋಡಿರಿ. ಇಲ್ಲಿ ಎಲ್ಲನೂ ಪಾರ್ಲರ್ದೆಲ್ಲನೂ ಇಲ್ಲಿ ಮಾಡ್ಕೊಂಡಿದ್ದೆ. ಇವಾಗ ಒಂದೇ ಕಡೆ ಅಲ್ಲಿಯೂ ಮಾಡ್ತೀನಿ ಇಲ್ಲಿಯೂ ಮಾಡ್ತೀನಿ. ಅಂದರೆ ನೈಟ್ ಟೈಮ್ ಯಾವಾಗಾರ ಅವಶ್ಯಕತೆ ಐತಂದ್ರೆ, ಯಾಕಂದ್ರೆ ನೈಟ್ ಒಂದು ಗಂಟೆ ಮಟ್ಟ ಅದು ಬರ ಅಂದ್ರೆ ಮದುವೆ ಸೀಸನ್ ಇದ್ದಾಗ ಬರ್ತಾರೆ. ಅದಕ್ಕೆ ಇದನ್ನೇನು ಇದನ್ನು ಮಾಡ್ತಾಯಿಲ್ಲ ನಾನು, ಇಲ್ಲಿ ಇಟ್ ಇಲ್ಲಿ ಇಟ್ಟಿರ್ತೀನಿ, ಅಲ್ಲಿ ಇಟ್ ಇಟ್ಟಿರ್ತೀನಿ. ಸೊ ಈ ರೀತಿ ಇದೆ. ಹಾಗೆ ಕಸ್ಟಮರ್ ಯಾವ ಥರ ಇರ್ತಾರೆ ಎಲ್ಲನೂ ನಾನು ನಿಮಗೆ ಹೇಳ್ತೀನಿ. ಹಾಗೆ ಮದುವೆ ಮೇಕಪ್ ಹೋದಾಗೂ ಯಾವ ಥರ ಕಿರಿಕಿರಿ ಮಾಡ್ತಾರೆ ಎಲ್ಲನೂ ನಾನು ನಿಮಗೆ ಹೇಳ್ತೀನಿ. ಸೊ ಹೆಂಗಪ್ಪ ಅಂತಂದ್ರೆ ಜನ ಇವಾಗ ನಮ್ಮ ಕಡೆ ವರ್ಕ್ ಅವರು ವರ್ಕ್ ಮಾಡಿಸ್ಕೊಂಡ್ರು, ವರ್ಕ್ ಮಾಡಿಸ್ಕೊಂಡು ಆಮೇಲೆ ಏನಪ್ಪ ಅಂತಂದ್ರೆ ಅಮೌಂಟ್ ಇಂದು ಹಾಕ್ತೀನಿ ನಾಳೆ ಹಾಕ್ತೀನಿ ಅಂತ ಅನ್ಕೊತ ಬಂದರು. ಇಲ್ಲಿ ಬಿಡು, ಬರೀ ಸಮಸ್ಯೆಗಳು ಹೇಳಾಕತ್ರು. ಆರಾಮಿಲ್ಲರಿ, ನನಗೆ ಆಗ್ತಾ ಇಲ್ಲ ರೀ, ಹೊಲ್ಯಾಕೆ ಆಗ್ತಾ ಇಲ್ಲ ರೀ, ಇದು ಒಂದೇ ಹೇಳಿದ್ರು ಅವರು ಟೇಲರ್. ನಾಚಿಕೆ ಆಗಬೇಕು, ಯಾಕಂದರೆ ನಮ್ಮ ಅಮೌಂಟ್, ಯಾಕಂದ್ರೆ ನಾವು ಎಷ್ಟು ಕಷ್ಟಪಟ್ಟು ಅಂದರೆ ನಮಗೂ ಮಾನವೀಯತೆ ಮಾನವೀಯತೆ ಅಂತ ಇರುತ್ತೆ. ಅವರು ಟೇಲರ್ ಇದ್ದರೂ ಕೂಡ ನಾವು ವರ್ಕ್ ಮಾಡಿ ಅಷ್ಟೆಲ್ಲ ರಾತ್ರಿ ನೈಟ್ಗೆ ನಿದ್ದೆಗೆಟ್ಟು ವರ್ಕ್ ಹಾಕಿ ಬಸ್ಸಿಗಿಟ್ಟು ಅವ್ರು ತೊಗೊಂಡು ತೊಗೊಂಮಟ ನಮಗೆ ಸಮಾಧಾನ ಇರೋದಿಲ್ಲ. ಮತ್ತು ಕಾಲ್ ಮಾಡಿ ಕೇಳಿ ಇಷ್ಟೆಲ್ಲ ಸಮಸ್ಯೆಗಳು ಇರ್ತೈತಿ, ಒಂದೇ ಇರೋದಿಲ್ಲ. ಅಮೌಂಟ್ ನೋಡಿರಿ ಕೊಡಲೇ ಇಲ್ಲ ಅವರು. ಇವಾಗ ಡೈಲಿ ಕಾಲ್ ಮಾಡ್ತಾಯಿದ್ದೀನಿ, ಕಾಲೇ ರಿಸೀವ್ ಮಾಡ್ತಾ ಇಲ್ಲ ಅವರು. ಫೋನ್ ರಿಂಗ್ ಆಗ್ತೈತಿ, ಕಟ್ ಆಗ್ತೈತಿ, ರಿಂಗ್ ಆಗ್ತೈತಿ, ಕಟ್ ಆಕೈತಿ. ಬೇರೆದವ್ರ ನಂಬರ್ಲಿ ಹಚ್ಚಿದ್ರು ಕೂಡ ಎತ್ತಾ ಇಲ್ಲ. ಅವ್ರಿಗೆ ಗೊತ್ತಾಗಿದೆ. ಒಂದು ಎರಡು ಸಲ ನಾ ಬೇರೆದವ್ರ ನಂಬರ್ಲೆ ಹಚ್ಚಿದೆ, ಕಸ್ಟಮರ್ ಬಂದಂಥ ಕಸ್ಟಮರ್ ನಂಬರ್ಲೆ ಹಚ್ಚಿದೆ, ಎತ್ತೇ ಇಲ್ಲ. ಇವಾಗ ಆಕೇನು ಉದ್ಧಾರ ಆಗಂಗಿಲ್ಲ. ಯಾಕಂದ್ರೆ ನಾ ಎಷ್ಟು ಕಷ್ಟಪಟ್ಟಿರ್ತೀನಿ ಅದು ನನಗೆ ಗೊತ್ತಿರ್ತೈತಿ. ಒಂದು ವರ್ಕ್ ಹಾಕಿ ಒಂದೆಲ್ಲ ಅದು ನೀಟಾಗಿ ಮಾಡಿ ಕೊಡ್ಬೇಕಾದ್ರೆ ಎಷ್ಟು ಕಷ್ಟ ಇರ್ತೈತಿ. ಆಕೆ ಒಬ್ಬಳು ಟೇಲರು, ಆಕೆ ಇವಾಗ ಏನು ಅನ್ಬೇಕು ಏನು ಅನ್ನೋದು ಗೊತ್ತಾಗ್ತಾಯಿಲ್ಲ ನನಗೆ. ಆ ಥರ ಆಕೆ ಮೋಸ ಮಾಡಿದ್ಲು. ಹಾಗೆ ಇವಾಗ ನಮ್ಮ ರಿಲೇಷನ್ದವರು ಮೇಕಪ್ ಆರ್ಟಿಸ್ಟ್ ನೋಡಿರಿ, ಅವ್ರದ್ದು ಒಬ್ರು ಕಸ್ಟಮರ್ ಹಿಂಗಾಗಿದೆ, ಮದ್ವೆ ಮೇಕಪ್ ಎಲ್ಲ ಮಾಡಿಕೊಂಡ್ರು. ಅಂದ್ರೆ ಬೇರೆದವರು ಎಲ್ಲ ಚೆನ್ನಾಗಿ ದುಡ್ಡು ಕೊಡ್ತಾ ಇರ್ತಾರೆ, ಅಂಥವ್ರು ಅಂದ್ರೆ ನಂಬಿಕೆಯಿಂದ ಇವರು ಹಾಗೆ ಇರ್ಬೇಕು ಬಿಡು ಅಂತೇಳಿ ಬಿಡ್ತಾ ಇರ್ತೀವಿ. ಇನ್ಮೇಲೆ ಬೇರೆದವರು ಕೊಟ್ಟರು ಕೂಡ ನಾವು ನಂಬಿಕೆ ಉಳಿಯಲ್ಲ, ಆ ಥರ ಮಾಡಿಬಿಟ್ಟಾರೆ ಇವಾಗ ಜನ. ನಾನು ಕೂಡ ಮದುವೆ ಮೇಕಪ್ ಹೋದದ್ದು ಅದೇ ಆಯಿತು ನೋಡಿರಿ. ಯಾಕಂದ್ರೆ ಎರಡು ಅಂದರೆ ಇವಾಗ ಹೆಂಗೆ ಅಂತಂದ್ರೆ ಒಬ್ಬರು ಕೊಟ್ಟರು, ಇನ್ನೊಬ್ಬರು ಇನ್ನೇ ಇಂದು ಬರ್ತೀವಿ ನಾಳೆ ಬರ್ತೀವಿ, ಇಂದು ಬರ್ತೀವಿ ನಾಳೆ ಬರ್ತೀವಿ. ಮೂವತ್ತು ಸಾವಿರ ರೂಪಾಯಿ ಅಮೌಂಟ್ ನೋಡಿರಿ, ಅವ್ರದ್ದು ಹಂಗಾಗಿದೆ, ನಂದು ಹಂಗಾಗಿದೆ. ಅವ್ರದ್ದು ಕೂಡ ಅವರು ಹೇಳಿದರು, ಸೀಮಾ ಅವರೇ ನೀವು ದುಡ್ಡು ತೊಗೊಂಡೇ ಇದು ಮಾಡಿ, ಯಾಕಂದರೆ ಈ ಥರ ಮಾಡಿದ್ದಾರೆ ಜನ, ಈ ಥರ ಮಾಡ್ತಾಯಿದ್ದಾರೆ ಅಂತಂದರೂ ಕೂಡ ಏನು ಇರ್ಲಿ ಬಿಡು ಪಾಪ, ಮದುವೆ ಅಂತಂದ್ರೆ ಹೆಂಗಿರ್ತೈತಿ, ಅವಾಗ ಜಾಸ್ತಿ ಅಮೌಂಟ್ ಎಲ್ಲ ಕಡೆ ದುಡ್ಡು ಕೊಟ್ಟು ಎಲ್ಲ ಅಂಗಡಿ ನೋಡಿ ಅರ್ಬಿ ಅಂಗಡಿಗೆ ಹೋಗಿರ್ತಾರೆ. ಹಂಗೆ ಅರ್ಬಿ ಅಂಗಡಿಗೇನು ಹಂಗೆ ಕೊಡಲ್ಲ ಅವರು, ದುಡ್ಡು ಕೊಟ್ಟಾಗನೇ ಅವರು ಸಾರಿ ಕೊಡ್ತಾರೆ. ಮತ್ತು ಎಲ್ಲ ಕಡೆ ಹಾಗೆ ಮಾಡ್ತಾರೆ. ಬ್ಲೌಸ್ ಉದ್ರಿ ನಿಂದ್ರ ನಿಂದ್ರಂತಾರೆ. ಬ್ಲೌಸ್ ಯಾಕೆ ನಾವು ಉದ್ರಿ ಉದ್ರಿ ನಿಂದಿರ್ಬೇಕು ಹೇಳ್ರಿ? ಒಂದು ಮದ್ವೆ ಅಂತಂದರೆ ಹೆಂಗೆ, ಈಗ ನಾವು ಮದುವೆ ಒಂದು ಆಗ್ಬೇಕಾರೆ ಅವ್ರದ್ದೆಲ್ಲ ಚೆನ್ನಾಗಿ ಕಾಣ್ಬೇಕಾದ್ರೆ ನಾವು ಬ್ಲೌಸ್ ಒಂದು ಚೆನ್ನಾಗಿ ಸ್ಟಿಚ್ ಮಾಡಿದಾಗ ಕಾಣ್ತಾರೆ, ಹಾಗೆ ಮೇಕಪ್ ಮಾಡಿದಾಗ ಚೆನ್ನಾಗಿ ಕಾಣ್ತಾರೆ. ಎಲ್ಲ ನಾವು ಮಾಡಿ ಅಂದ್ರೆ ಎಲ್ಲ ಕಡೆ ದುಡ್ಡು ಕೊಟ್ಟಿರ್ತಾರೆ. ಒಂದು ರೇಷನ್ ಅಂಗಡಿಗೆ ಹೋದರೂ ದುಡ್ಡು ಕೊಟ್ಟಿರ್ತಾರೆ, ಎಲ್ಲ ಕಡೆ ದುಡ್ಡು ಕೊಟ್ಟು ಎಲ್ಲ ಕಡೆ ಇದನ್ನ ಮಾಡಿ ಬಂದಿರ್ತಾರೆ. ನಮ್ದಷ್ಟೇ ಯಾಕೆ ಪೆಂಡಿಂಗ್ ಇಟ್ಕೋತಾರೆ ಇವ್ರು? ಸ್ಟಿಚಿಂಗ್ ಮಾಡೋರ್ದು, ಮೇಕಪ್ ಆರ್ಟಿಸ್ಟ್ಗಳ್ದು ಯಾಕೆ ಅವ್ರ ಹಾಲತ್ತು ಏನು ಆಗಿರ್ತೈತಿ? ನಾ ಮೊನ್ನೆ ಮೇಕಪ್ ಹೋದ ನೋಡಿರಿ, ಒಂದು ಐದು ನಿಮಿಷ ಟೈಮ್ ಕೊಟ್ಟಿಲ್ಲ ಡ್ರೆಸ್ ಕಳೀಲಿಕ್ಕೂ. ಯಾಕಂದ್ರೆ ಮೊದಲನೇ ದೇವ್ರ ಅಕ್ಕಿ ಕಾಳು ಅಂತ ಇರ್ತೈತಲ್ಲ, ದೇವ್ರ ಅಕ್ಕಿ ಕಾಳನ್ನ ಅವರು ಹನ್ನೆರಡುವರೆ ಕೆಡವ್ಯಾರ. ಆಮೇಲೆ ಒಂದು ಐದು ನಿಮಿಷ ಇನ್ನೂ ಅದು ಅರ್ಶಿನ ಸಾರಿನ ಚೇಂಜ್ ಮಾಡಿಲ್ಲ. ನಾ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಒಂದು ಐದು ನಿಮಿಷದಾಗ ಹೆಂಗಪ್ಪ ಅಂತಂದ್ರೆ ಯಾವ ಥರ ಅಂತಂದ್ರೆ ಹಾರ್ಟ್ ಅಟ್ಯಾಕ್ ಆಗೋದು ಒಂದೇ ಬಾಕಿ ಇರ್ತೈತಿ ನಮ್ದು. ಆ ಥರ ಟೆನ್ಷನ್ ಕೊಡ್ತಾರೆ. ಯಾಕಂದ್ರೆ ಮೇಕಪ್ ಆರ್ಟಿಸ್ಟ್ಗಳು ಅಂತಂದ್ರೆ ಅವರು ಒಂದು ಅರ್ಧ ತಾಸರ ಮಿನಿಮಮ್ ಬೇಕೇ ಬೇಕು. ಯಾಕಂದ್ರೆ ನಾವು ಮೇಕಪ್ ಮಾಡು ಮಾಡಬೇಕು, ಹೇರ್ ಸ್ಟೈಲ್ ಮಾಡಬೇಕು, ಸಾರಿ ಉಡಿಸ್ಬೇಕಾದ್ರೆ ಸಾರಿ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೆ, ಜ್ಯುವೆಲ್ರಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗಾಗಿ ಇವಾಗ ಒಂದು ಅಂದ್ರೆ ಹಳ್ಳಿ ಸೈಡ್ ಹೋದ್ನಪ್ಪ ಅಂತಂದ್ರೆ ನಾನು ಇಬ್ಬ ಇಬ್ರನ್ನ ಕರ್ಕೊಂಡು ಹೊಂಟಿದ್ದೀನಿ. ಯಾಕಂದ್ರೆ ಸ್ವಲ್ಪ ಇಲ್ಲಿ ಸಿಟಿ ಸೈಡ್ ಅಂತಂದ್ರೆ ಫಸ್ಟ್ನೇ ಮುಹೂರ್ತ ಅಕ್ಕಿ ಕಾಳು ರೆಡಿ ಆಗಿಬಿಡ್ತಾರೆ ಅವ್ರು. ಆಮೇಲೆ ಏನು ಅಷ್ಟು ನಮ್ಗೆ ಕೆಲಸ ಬೀಳಂಗಿಲ್ಲ, ಹೇರ್ ಸ್ಟೈಲ್ ಅಟ ಮತ್ತು ಆಮೇಲೆ ಟಚಪ್ ಅಷ್ಟೇ ಅಷ್ಟೇ ಇರ್ತೈತಿ. ಇಲ್ಲಾದ್ರೆ ಹಳ್ಳಿ ಒಳಗೆ ಸೈಡ್ ಏನು ಮಾಡ್ತಾರೆ, ದೇವ್ರ ಅಕ್ಕಿ ಕಾಳನ್ನ ಆಮೇಲೆ ಅದು ಅರ್ಶಿನ ಸಾರಿ ಮೇಲೆ ಒಗಿತಾರೆ. ಆಮೇಲೆ ಅದು ಅರ್ಶಿನ ಆಡಿಬಿಟ್ಟು ಎಲ್ಲನೂ ತೊ ನಾವು ಮೇಕಪ್ ಮಾಡಿದ್ರು ಕೂಡ ಅದು ಇರಂಗಿಲ್ಲ. ಆ ಥರ ಅಂದ್ರೆ ನೀರು ಹಾಕೋದು ಮಾಡ್ತಾರೆ. ಇಲ್ಲೆಲ್ಲ ಸಿಟಿ ಸೈಡ್ ಸಾಯಂಕಾಲನ ಅರ್ಶಿನ ಆಡಿಬಿಟ್ಟು ಎಲ್ಲ ನೀರು ಹಾಕಿ ಎಲ್ಲ ಇದು ಮಾಡಿದ್ರೆ ನಮಗೆ ಬೆಳಗ್ಗೆ ಮತ್ತೆ ಟೈಮ್ ಸಿಗ್ತೈತಿ. ಈ ಥರ ಮಾಡ್ತಾರೆ ರೀ. ಅದನ್ನ ಕೆಲಸ ಮಾಡಿಕೊಂಡು ನಾವು ಇಲ್ಲಿ ವರ್ಕ್ ಹಾಕಿ ಇಲ್ಲಿ ಟೆನ್ಷನ್ ಮತ್ತು ಅದು ಟೆನ್ಷನ್, ಅಷ್ಟೆಲ್ಲ ನಾವು ಕಷ್ಟಪಟ್ಟು ಕೆಲಸ ಮಾಡಿ ಕೊಟ್ಟರು ಇವ್ರು ದುಡ್ಡು ಕೊಡಲ್ಲ ಅಂತಂದರೆ ಇವ್ರಿಗೆ ನಾಚಿಕೆ ಆಗಬೇಕು ಜನಕ್ಕೆ. ಯಾಕಂದ್ರೆ ಅಷ್ಟು ಕಷ್ಟಪಟ್ಟಿರ್ತೀವಿ, ಆದ ಆ ನಮಗೆ ಅನುಭವ ಕೆಟ್ಟ ಅನುಭವ ಆಗಿರ್ತೈತಿ. ಯಾಕಂದ್ರೆ ಊಟ ಇಲ್ದೆ ನಿದ್ದೆ ಇಲ್ದೆ ನಾವು ಹೋಗಿ ಒಂದು ಮೇಕಪ್ ಮಾಡ್ತಾ ಇರ್ತೀವಿ, ಒಂದು ಏನೋ ಒಂದು ನಿದ್ದೆ ಇಲ್ದೆ Blouse stitching ಮಾಡ್ತಾ ಇರ್ತೀವಿ. ದಯವಿಟ್ಟು ಯಾರಿಗೂ ಯಾವ ಟೇಲರ್ಗಳು ಕೂಡ ಈ ರೀತಿ ಮಾಡ್ಲಿಕ್ಕೆ ಹೋಗಬೇಡಿ. ಯಾಕಂದ್ರೆ Blouse stitching ಮಾಡ್ಕೊಂಡಿರ್ತೀರಿ, ಆ ಒಂದು Blouse stitching ಮಾಡ್ಕೋಬೇಕಾದ್ರೆ ಎಷ್ಟು ಕಷ್ಟ ಆಗಿರ್ತೈತಿ ಅವ್ರಿಗೆ ಗೊತ್ತಿರ್ತೈತಿ. ಯಾಕಂದ್ರೆ ಮನೆ ನೋಡಿಕೊಂಡು ನಿಮ್ಮ ಬಿಗ್ ಡೇಗೆ ನಾವು ಬ್ಲೌಸ್ ಸ್ಟಿಚ್ ಮಾಡಿಕೊಡ್ತಾ ಇರ್ತೀವಿ. ನಮ್ಮ ಇದನ್ನು ನಾನು ನಿಮಗೆ ಟೈಮನ್ನು ಕೊಟ್ಟು ಮಾಡಿರ್ತೀವಿ. ಆ ಥರ ಮೋಸ ಮಾಡ್ಲಿಕ್ಕೆ ಹೋಗಬೇಡಿ, ಯಾರಿಗೂ ಮೋಸ ಮಾಡ್ಲಿಕ್ಕೆ ಹೋಗಬೇಡಿ. ಮತ್ತು ಇಷ್ಟೆಲ್ಲ ಕೆಲಸ ಇರ್ತೈತಿ, ಅಮೌಂಟ್ ಕಡಿಮೆ ಹಿಡೀರಿ ಅಂತೀರಿ. ಅಮೌಂಟ್ ಎಷ್ಟು ಕೆಲಸ ಇರ್ತೈತಿ ಅವ್ರು ಅಷ್ಟು ತೊಗೊಂಡೇ ತೊಗೋತಾರೆ. ಇವಾಗ ಕಡಿಮೆ ಹಿಡೀರಿ ಕಡಿಮೆ ಹಿಡೀರಿ ಅಂತ ಅಂತಂದ್ರೆ ಅವ್ರದ್ದು ಏನೂ ಉಳಿಯಂಗಿಲ್ಲ. ಯಾಕಂದ್ರೆ ನಿಮಗೆ ಅವ್ರು ಒಂದು ಬ್ಲೌಸ್ ಸ್ಟಿಚ್ ಮಾಡಬೇಕಾದ್ರೆ ಅವ್ರು ನೀವು ಬಂದು ಹಾಕೊಂಡು ನೋಡೋ ಮಟನೂ ಸಮಾಧಾನ ಇರೋದಿಲ್ಲ ಆ ಟೇಲರ್ಗಳಿಗೆ. ಯಾಕಂದ್ರೆ ಹೆಂಗೆ ಆಗುತ್ತೆ ಏನು ಮದ್ವೆ ಬ್ಲೌಸ ಈ ಥರ ಟೆನ್ಷನ್ ಮಾಡ್ಕೊಳ್ತಾ ಇರ್ತಾರೆ. ಪ್ಲೀಸ್ ಎಲ್ಲರಿಗೂ ದಯವಿಟ್ಟು ಹೇಳ್ತಾ ಇದ್ದೀನಿ, ಯಾರಿಗೂ ಉದ್ರಿ ನಿಂದಿರಿ ಅಂತ ಕೇಳಲಿಕ್ಕೆ ಹೋಗಬೇಡಿ. ಪ್ಲೀಸ್ ಎಲ್ಲರಿಗೂ ಕೇಳ್ಕೊತೀನಿ. ಯಾಕಂದ್ರೆ ತುಂಬಾ ಶ್ರಮ ಇರ್ತೈತಿ, ಶ್ರಮಪಟ್ಟು ದುಡ್ದವ್ರಿಗೆ ಗೊತ್ತಿರ್ತೈತಿ ಅದ್ರ ಬೆಲೆ ಏನು ಅನ್ನೋದು. ಯಾಕಂದ್ರೆ ಮನ್ಯಾಗನು ಎಲ್ಲರಿಗೂ ಅಡ್ಗೆ ಮಾಡಿಬಿಟ್ಟು ಮಕ್ಕಳ ಗಂಡನ ಎಲ್ಲ ನೋಡಿಕೊಂಡು, ಅಕಸ್ಮಾತ್ ಅವ್ರು ಎಲ್ಲೋ ಬೇರೆ ಕಡೆ ಜಾಬ್ ಮಾಡ್ತಾಯಿದ್ರೆ ಅವ್ರಿಗೆಲ್ಲನೂ ಡಬ್ಬಿ ಕಟ್ಟಿ ಕೊಟ್ಟು ಆಮೇಲೆ ಅವ್ರ ಟೈಮನ್ನು ರೆಸ್ಟ್ ಮಾಡದೆ ನಿಮಗೆ ಸ್ಟಿಚ್ ಮಾಡಿ ಕೊಡ್ತಾ ಇರ್ತಾರೆ ಸ್ಟಿಚ್ ಮಾಡಿ ಕೊಡ್ತಾ ಇರ್ತಾರೆ. ಯಾರಿಗೂ ಆ ಥರ ಮಾಡ್ಲಿಕ್ಕೆ ಹೋಗಬೇಡಿ. ಯಾಕಂದ್ರೆ ದುಡ್ಡು ಕೊಡಿ, ಉದ್ರಿ ನಿಂದ್ರಿ, ಹಾಗೆ ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ, ಎಲ್ಲರಿಗೂ ಕಷ್ಟ ಇರ್ತೈತಿ. ನಿಮ್ಗೆ ಕಷ್ಟ ಇದೆ ಅಂಥೇಳಿ ಅವ್ರದ್ದು ಕಷ್ಟನೇ ಇರ್ತೈತಿ. ಯಾಕಂತಂದ್ರೆ ಬರೀ ನಿಮ್ದು ಕಷ್ಟ ಹೇಳಕತ್ರಂದ್ರೆ, ಯಾಕಂದ್ರೆ ಒಮ್ಮೆ ನೋಡ್ತಾರೆ, ಎರಡು ಸಲ ನೋಡ್ತಾರೆ. ಬೇರೆದವರು ಚಲೋ ಇದ್ದರೂ ಕೂಡ ಚೆನ್ನಾಗಿ ಇದ್ದರೂ ಕೂಡ, ಇವಾಗ ನನ್ನ ನಾ ಮುನ್ನೋಳಿಂದ ಅಂತ ಹೇಳಿದ್ನಲ್ಲ, ಅವ್ರು ಹತ್ತು ಸಾವಿರ ಒಮ್ಮೆ ಬಿಲ್ ಆದರೂ ಕೂಡ ಕೊಡ್ತಾರೆ. ಯಾಕಂದ್ರೆ ಆ ಕಸ್ಟಮರ್ ಮೇಲೆ ನನಗೆ ಬೆಲೆ ಹೆಚ್ಚಿದೆ ನೋಡಿರಿ. ಯಾಕಂತಂದ್ರೆ ಅವರು ಆಮೇಲೆ ನಾನು ಅಂದೆ ಅವ್ರಿಗೆ, ಇಲ್ಲರಿ ಅಮೌಂಟ್ ಸ್ವಲ್ಪ ಜಲ್ದಿ ಕೊಡಿ, ಯಾಕಂದ್ರೆ ಹೋದ ಸಲ ನಾ ಕೇಳಿರಲಿಲ್ಲ, ಈ ಸಲ ಈ ಕಸ್ಟಮರ್ ಈ ಥರ ಮಾಡೋಣ ನಾನು ಅವ್ರನ್ನ ಕೇಳಬೇಕಾಯ್ತು. ಆಮೇಲೆ ಒಂಬತ್ತು ಸಾವಿರದ ಐದುನೂರು ರೂಪಾಯಿ ಆಯಿತು. ಆಮೇಲೆ ಇವಾಗ ವರ್ಕು ಕೂಡ ಮತ್ತೆ ಹಾಕಿದ್ದಾರೆ. ಅಮೌಂಟ್ ನಾ ಹೇಳಿದ ಕೂಡಲೇ ಅವರು ಒಂದು ಎರಡು ದಿವ್ಸ ಲೇಟ್ ಮಾಡಿ ಹಾಕಿದ್ರು ಅಷ್ಟೇ ಪಾಪ. ಇಲ್ಲ ಅವರು ಕರೆಕ್ಟಾಗಿ ಏನೈತಿಲ್ಲ ಕರೆಕ್ಟಾಗಿ ಹಾಕಿಬಿಡ್ತಾರೆ. ಆ ರೀತಿ ಅಂದರೆ ನಿಮ್ಮಿಂದ ಇನ್ನೊಬ್ಬರು ಕೂಡ ಚೆನ್ನಾಗಿದ್ದರೂ ಕೂಡ ಅವ್ರ ಮೇಲೇನು ನಮಗೆ ಸಂಶಯ ಹುಡ್ತೈತಿ ನೋಡಿರಿ, ಆ ಥರ ಬರ್ತೈತಿ. ದಯವಿಟ್ಟು ಪ್ಲೀಸ್ ಎಲ್ಲರ ಕಡೆ ಕೇಳ್ಕೊತೀನಿ, ನೀವು ಏನು ಕೆಲಸ ಮಾಡ್ಕೊಂಡಿರ್ತೀರಿ ಅದಕ್ಕೆ ದುಡ್ಡು ಕೊಟ್ಟು ಇದು ಮಾಡಿ. ಯಾಕಂದ್ರೆ ಅವ್ರು ಮರಗಿದ್ರೆ ನಿಮ್ಗೆ ಚಲೋ ಆಗಂಗಿಲ್ಲ. ಅವ್ರ ಶರೀರ ಎಲ್ಲ ಇದನ್ನು ಮಾಡಿಬಿಟ್ಟು ಕೆಲಸ ಮಾಡಿ ನಿಮಗೆ ಕೆಲಸ ಮಾಡಿಸಿ ಮಾಡಿರ್ತಾರೆ ಅವ್ರು. ಯಾಕಂದ್ರೆ ಎಷ್ಟು ಅದ್ರ ಹಿಂದೆ ಎಷ್ಟು ಶ್ರಮ ಇದೆ ಅಂತ ನಮಗೆ ಗೊತ್ತಿದೆ. ಒಮ್ಮೊಮ್ಮೆ ಊಟ ಇರೋದಿಲ್ಲ, ಒಮ್ಮೊಮ್ಮೆ ಸುಸ್ತಾಗ್ತೈತಿ ನಮಗೂ. ಯಾಕಂದ್ರೆ ಇವಾಗ ನೋಡಿರಿ ಯುಗಾದಿ ಬ್ಲೌಸ್ ಕೂಡ ತುಂಬಾ ಸ್ಟಿಚಿಂಗ್ ಮಾಡಿಸ್ಕೊಂಡಿದ್ದಾರೆ ಎಲ್ಲರೂ. ಅರ್ಜೆಂಟ್ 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 ಅಂತಂದ್ರೆ ಎಲ್ಲರೂ ಒಮ್ಮೆ ಬಂದುಬಿಟ್ಟಾರೆ, ಆ ರೀತಿ ಇರ್ತೈತಿ. ಮತ್ತು ಎಲ್ಲನೂ ನಾನು ನಿಮ್ಗೆ ಹೊಸ ಹೊಸ ಡಿಸೈನ್ ಸ್ಟಿಚ್ ಮಾಡಿದ್ದೀನಿ, ಎಲ್ಲನೂ ನಾನು ನಿಮ್ಗೆ ಹೇಳ್ಕೊಡ್ತೀನಿ, ತೋರಿಸ್ತೀನಿ ಯಾವ ಥರ ಮಾಡಿದ್ದೀನಿ ಅಂಥೇಳಿ. ಸೊ ಇದೊಂದು ನಾನು ನಿಮಗೆ ಹೇಳಬೇಕಾಗಿತ್ತು. ಟೇಲರ್ಗಳು ಇದ್ದವ್ರಿಗೂ ಯಾ ಏನೈತಲ್ಲ ಅರ್ಧ ದುಡ್ಡರ ತೊಗೊಂಡು ನೀವು ಕಸ್ಟಮರ್ನ ಹಿಡೀರಿ. ಯಾಕಂದ್ರೆ ನಾವು ವಿಶ್ವಾಸ ಇಟ್ಟು ಅವ್ರ ಮೇಲೆ ವಿಶ್ವಾಸ ಇಟ್ಟು ಕೆರಿಂದ ನಾವು ಬಿಟ್ಟೆವಪ್ಪ ಅಂತಂದ್ರೆ ಎಷ್ಟು ಕೆಲಸ ಮಾಡಿರ್ತೀವಿ, ಅದು ಕೆಲಸ ಮಾಡಿದರೂ ಕೂಡ ಅದಕ್ಕೆ ತಕ್ಕ ಪ್ರತಿಫಲ ಅನ್ನೋದು ಸಿಗೋದಿಲ್ಲ. ಇಂಥ ಕಸ್ಟಮರ್ ಅಂದ್ರೆ ಇವಾಗ ಆ ಥರ ಇರ್ತಾರೆ ಕಸ್ಟಮರ್, ಯಾವ ಥರ ಇರ್ತಾರೆ ಅದನ್ನು ನೋಡಿಕೊಂಡು ನಾವು ಹ್ಯಾಂಡಲ್ ಮಾಡಬೇಕು. ಈ ಇನ್ನೂವರೆಗೂ ಯಾರೂ ಈ ಥರ ಮಾಡಿರಲಿಲ್ಲ. ಇವು ಒಬ್ಬರು ನೋಡಿರಿ, ಇವ್ರು ಟೇಲರ್ದ್ರು ಬರೀ ಸಮಸ್ಯೆಗಳನ್ನ ಹೇಳ್ತಾ ಇದ್ದಾರೆ ಹೊರತಾಗಿ ನನಗೆ ದುಡ್ಡು ಹಾಕ್ತಾ ಇಲ್ಲ. ಇವರೊಬ್ಬರು ಮದ್ವೆದೊಬ್ಬರು ಈ ಥರ ಮಾ ಅಂದ್ರೆ ಇಂದು ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದೊಂದು ಇದೊಂದೇ ಪ್ರಾಬ್ಲಮ್. ಅಂದ್ರೆ ಇನ್ನೊಬ್ರನ್ನ ಹೇಳಿದ್ನಲ್ಲ ನಮ್ಮ ರಿಲೇಷನ್ದಾಗ, ಪಾಪ ಅವರು ಎಷ್ಟು ಕಷ್ಟಪಟ್ಟು ಅಂದ್ರೆ ಹೆಂಗೆ ಅಂತಂದ್ರೆ.
ಮೂವತ್ತು ಸಾವಿರ ರೂಪಾಯಿ ಅವ್ರದ್ದು. ಮೂವತ್ತು ಸಾವಿರ ರೂಪಾಯಿ ಅಂತಂದ್ರೆ ಇವಾಗ ಜ್ಯುವೆಲ್ರಿ ಎಲ್ಲ ಹಾಕಿಬಿಟ್ಟು ಎಲ್ಲ ಮೇಕಪ್ ಮಾಡಿ ಅವ್ರಿಗೂ ಒಂದು ರೂಮ್ ಕೊಡೋಕೆ ಕೊಡಲೇ ಇಲ್ಲ ಅಂತ ಅವತ್ತು ರೂಮನ್ನು ಲೇಟ್ ಮಾಡಿ ಹನ್ನೆರಡು ಒಂದು ಗಂಟೆಗೆ ಅರೇಂಜ್ ಮಾಡಿ ಕೊಟ್ರಂತ. ಎಷ್ಟು ಕಷ್ಟ ಇರ್ತೈತಿ, ನಿದ್ದೆ ಇರಂಗಿಲ್ಲ. ಯಾಕಂದ್ರೆ ನಿಮ್ಮನ್ನು ಮಾ ರೆಡಿ ಮಾಡಬೇಕಾದ್ರೆ ಎಷ್ಟೆಲ್ಲ ಕಷ್ಟ ಇರ್ತೈತಿ. ಒಮ್ಮೊಮ್ಮೆ ಐದು ನಿಮಿಷ ಕೊಡ್ತೀರಿ, ಒಮ್ಮೆ ಹತ್ತು ನಿಮಿಷ ಕೊಡ್ತೀರಿ. ಹತ್ತು ನಿಮಿಷದಾಗ ನಿಮ್ಗೆ ಒಂದು ಸಾರಿ ಉಟ್ಕೋಕೆ ಆಗಂಗಿಲ್ಲ. ಆ ಟೈಮ್ದಾಗ ನಿಮ್ದು ಫುಲ್ ಎಲ್ಲ ರೆಡಿ ಮಾಡಿ ಎಷ್ಟು ಟೆನ್ಷನ್ ಆಗಿರ್ತೈತಿ, ನಮ್ಮ ಮೇಲೆ ನಮಗೆ ಖಬರ್ ಇರೋದಿಲ್ಲ. ಆ ಥರ ಮಾಡ್ತಾ ಇರ್ತೀವಿ ಕೆಲಸ. ನೋಡಿಬಿಟ್ಟು ಸ್ವಲ್ಪ ಇದು ಮಾನವೀಯತೆಯಿಂದ ನಡ್ಕೊಳ್ಳಿ ಅಷ್ಟೇ ನಾನು ಕೇಳ್ಕೊಳ್ಳೋದು ಕೇಳ್ಕೊಳ್ಳೋದು. ನೆಕ್ಸ್ಟ್ ನಿಮಗೆ ವಿಡಿಯೋದಲ್ಲಿ ಇನ್ನಷ್ಟು ಇನ್ಫಾರ್ಮೇಷನ್ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.